ನಮಸ್ಕಾರ ಸ್ನೇಹಿತರೆ, ದೊಡ್ಡ ಮನೆ ಸೊಸೆ ದಿವಂಗತ ಪ್ರಸಿದ್ಧ ನಟ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ರಿಗೆ ಬಿಜೆಪಿ ರಾಜ್ಯಸಭೆಯಿಂದ ಸ್ಪರ್ಧೆ ಮಾಡಿ ನಾವು ನಿಮಗೆ ಟಿಕೆಟ್ ಕೊಡ್ತೀವಿ ಅನ್ನೋ ಆಫರ್ನ ಕೊಟ್ಟಿತ್ತಂತೆ. ಕೇಂದ್ರ ಬಿಜೆಪಿ ನಾಯಕರು ರಾಜ್ಯ ಬಿಜೆಪಿಗೆ ಸೂಚಿಸಿದ್ರಂತೆ, ಈ ಬಾರಿ ಟಿಕೆಟ್ ನ ಒಬಿಸಿ ಅಭ್ಯರ್ಥಿಗೆ ಕೊಡಬೇಕು ಅಂತ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಇದಕ್ಕೆ ಸೂಟ್ ಆಗ್ತಾರೆ, ಅವರಿಗೆ ಟಿಕೆಟ್ ನ ಕೊಟ್ರೆ ಹೆಂಗೆ ಅನ್ನೋ ಪ್ರಸ್ತಾಪನ ರಾಜ್ಯ ಬಿಜೆಪಿ ನಾಯಕರು ಕೇಂದ್ರದ ಮುಂದೆ ಇಟ್ಟಿದ್ರಂತೆ. ಕೇಂದ್ರದವರು ಸಹ ಇದಕ್ಕೆ ಮುದ್ರೆ ಒತ್ತಿ ಹಾಗಾದ್ರೆ ಅವ್ರನ್ನ ಸಂಪರ್ಕ ಮಾಡಿ ಟಿಕೆಟ್ಗೆ ಆಫರ್ ಕೊಡಿ ಅಂತ ಹೇಳಿದ್ರಂತೆ. ಬಿಜೆಪಿ ಅವರು ಅಶ್ವಿನಿ ಪುನೀತ್ ರಾಜ್ಕುಮಾರ್ನ ಸಂಪರ್ಕ ಮಾಡಿ ಟಿಕೆಟ್ ಕೊಡ್ತೀವಿ ನಿಲ್ಲಿ ಅಂದಾಗ ಅದನ್ನು ಅಶ್ವಿನಿ ಅವರು ನಯವಾಗಿ ತಿರಸ್ಕಾರ ಮಾಡಿದ್ದಾರೆ. ನಮ್ಮ ಕುಟುಂಬ ಯಾವಾಗ್ಲೂ ರಾಜಕೀಯದಿಂದ ದೂರನೇ ಇದೆ, ಹಾಗಾಗಿ ನಾನು ಸಹ ರಾಜಕೀಯದಿಂದ ದೂರನೇ ಇರ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಅನೇಕ ಬಾರಿ ವಿವಿಧ ಪಕ್ಷಗಳು ಅವರಿಗೆ ಆಫರ್ ಕೊಟ್ಟಿದ್ವು, ಬನ್ನಿ ರಾಜಕೀಯಕ್ಕೆ ಅಂತ. ಅವರು ಇದನ್ನೆಲ್ಲ ನಯವಾಗಿ ತಿರಸ್ಕರಿಸಿ ನಮ್ಮ ಕುಟುಂಬಕ್ಕೆ ರಾಜಕೀಯ ಒಗ್ಗಿ ಬರಲ್ಲ, ನಾನು ರಾಜಕೀಯಕ್ಕೆ ಬರಲ್ಲ ಅಂತ ತಿರಸ್ಕರಿಸ್ತಾನೆ ಬಂದಿದ್ರು. ಈಗ ಅದಕ್ಕೆ ಮತ್ತೊಂದು ಸೇರ್ಪಡೆ ಅನ್ನುವಂತೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಸಹ ನಾನು ರಾಜಕೀಯಕ್ಕೆ ಬರಲ್ಲ, ನನಗೆ ಒತ್ತಾಯ ಮಾಡಬೇಡಿ ಅಂತ ತಿರಸ್ಕಾರ ಮಾಡಿದ್ದಾರೆ. ಅಶ್ವಿನಿ ಅವರು ನಿರಾಕರಿಸಿದ್ದ ಟಿಕೆಟ್ ಅನ್ನು ಬಿಜೆಪಿ ನಾರಾಯಣ ಭಾಂಡಗೆ ಅವರಿಗೆ ಕೊಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಒಂದು ಒಂದೂವರೆ ತಿಂಗಳು ಮಾತ್ರ ಬಾಕಿ ಇದೆ. ದಿವಂಗತ ಖ್ಯಾತ ನಟ ಪುನೀತ್ ರಾಜ್ಕುಮಾರ್ ಅವರ ಕುಟುಂಬದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನು ಪಕ್ಷಕ್ಕೆ ಸೆಳೆಯೋದ್ರಿಂದ ಬಿಜೆಪಿ ಪಕ್ಷಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ಲೆಕ್ಕಾಚಾರ ಹಾಕಿದ್ದಂತ ರಾಜ್ಯ ಬಿಜೆಪಿ ಅವರು ಈ ಬಗ್ಗೆ ಅಶ್ವಿನಿ ಅವರನ್ನು ಸಂಪರ್ಕ ಮಾಡಿದಾಗ ಅವರು ನನಗೆ ರಾಜಕೀಯದಲ್ಲಿ ಯಾವುದೇ ತರಹದ ಆಸಕ್ತಿ ಇಲ್ಲ, ನನಗೆ ಟಿಕೆಟ್ ಬೇಡ ಅಂತೇಳಿ ನಿರಾಕಾರ ಮಾಡಿದ್ದಾರೆ. ಬಿಜೆಪಿ ಮುಖಂಡರು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮನೆಗೆ ಹೋಗಿ ನಿಮ್ಮನ್ನು ರಾಜ್ಯಸಭೆಗೆ ಇಳಿಸ್ತೀವಿ, ಟಿಕೆಟ್ ಕೊಡ್ತೀವಿ, ಹೈಕಮಾಂಡ್ ನಿರ್ಧಾರ ಮಾಡಿದೆ, ನಿಮ್ಮ ನಿರ್ಧಾರ ತಿಳಿಸಿ ಅಂತ ಕೇಳಿದ್ದಾರೆ. ಆಗ ಅಶ್ವಿನಿ ಅವರು ನನಗೆ ಸ್ವಲ್ಪ ಟೈಮ್ ಕೊಡಿ, ಇದ್ರ ಬಗ್ಗೆ ಯೋಚನೆ ಮಾಡಿ ಹೇಳ್ತೀನಿ ಅಂತೇಳಿ ಕೆಲವು ದಿನದ ನಂತರ ಬಿಜೆಪಿ ನಾಯಕರಿಗೆ ಕರೆ ಮಾಡಿ, ಇಲ್ಲ ನಾನು ರಾಜಕೀಯಕ್ಕೆ ಎಂಟ್ರಿ ಕೊಡಲ್ಲ, ನಮ್ಮ ಕುಟುಂಬ ರಾಜಕೀಯದಲ್ಲಿಲ್ಲ, ಅದೇ ಪದ್ಧತಿಯನ್ನು ನಾನು ಅನುಸರಿಸ್ತೀನಿ, ಹಾಗಾಗಿ ನನಗೆ ರಾಜ್ಯಸಭೆ ಟಿಕೆಟ್ ಬೇಡ ಅಂತ ಹೇಳಿದ್ದಾರೆ. ಬಿಜೆಪಿಯವರು ಕರ್ನಾಟಕದ ಒಂದು ಸೀಟ್ ಇದೆ ರಾಜ್ಯಸಭೆಗೆ, ಅದನ್ನ ಒಬಿಸಿ ಅವರಿಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ರು. ಅದಕ್ಕೆ ಸೂಕ್ತ ಅಭ್ಯರ್ಥಿ ಅಶ್ವಿನಿ ಅವರು ಅಂತ ಅವರನ್ನು ಅಪ್ರೋಚ್ ಸಹ ಮಾಡಿದ್ರು. ಯಾವಾಗ ಅವರು ಇದಕ್ಕೆ ನಿರಾಕರಣೆ ಮಾಡಿದ್ರು, ಬಿಜೆಪಿ ಅವರು ಸಹ ತಮ್ಮ ಪ್ಲಾನ್ ನ ಚೇಂಜ್ ಮಾಡಿದ್ರು. ಒಬ್ಬ ಮರಾಠಿ ಅಭ್ಯರ್ಥಿಗೆ ಕೊಟ್ರೆ ಹೆಂಗೆ ಅಂತ. ಸೂಕ್ತ ಮರಾಠಿ ಅಭ್ಯರ್ಥಿ ಸಿಗಲಿಲ್ಲ. ಹಾಗಾಗಿ ಪಾಟೇಗಾರ ಸಮುದಾಯದ ನಾರಾಯಣ ಭಾಂಡಗೆಯವರಿಗೆ ಟಿಕೆಟ್ ನ ಫೈನಲ್ ಮಾಡಿದ್ರು. ಅಲ್ಲ ಸ್ವಾಮಿ, ಪಂಚಾಯಿತಿ ಟಿಕೆಟ್ ಸಿಕ್ಕರೂ ಬೇಡ ಅಂತ ಇರುವಂತ ಈ ಕಾಲದಲ್ಲಿ ಸಂಸತ್ತು ಅದು ರಾಜ್ಯಸಭೆಗೆ ಸಿಕ್ಕಂತ ಟಿಕೆಟ್ ನ ಅಶ್ವಿನಿ ಅವರು ನಿರಾಕರಿಸಿದ್ದಾರೆ. ನಾನು ಡಾಕ್ಟರ್ ರಾಜ್ಕುಮಾರ್ ಅವರು ಹಾಕಿಕೊಟ್ಟ ದಾರಿನಲ್ಲೇ ನಡೀತೀನಿ, ನನಗೆ ರಾಜಕೀಯ ಒಗ್ಗಿ ಬರಲ್ಲ ಅಂತ ನಯವಾಗಿ ಬಿಜೆಪಿ ನಾಯಕರಿಗೆ ಹೇಳಿದ್ದಾರೆ. ರಾಜಕಾರಣದಲ್ಲಿ ನನಗೆ ಅದು ಬೇಕು, ಇದು ಬೇಕು, ಆ ಸ್ಥಾನ ಬೇಕು, ಆ ಅಧಿಕಾರ ಬೇಕು ಅಂತ ಕೇಳೋರ್ ಸಂಖ್ಯೆನೇ ಜಾಸ್ತಿ, ಕೆಲಸ ಮಾಡೋರ್ ಸಂಖ್ಯೆನೇ ಕಡಿಮೆ.
ಅಂಥದ್ರಲ್ಲಿ ಬನ್ನಿ ನಿಮ್ಮನ್ನ ರಾಜ್ಯಸಭೆಗೆ ಎಂ ಪಿ ಮಾಡ್ತೀವಿ ಅಂತ ಕರೆದ್ರೆ ಯಾರಾದ್ರೂ ಟಿಕೆಟ್ ನಿರಾಕರಿಸೋದಕ್ಕೆ ಸಾಧ್ಯನಾ? ರಾಜಕೀಯ ಸಹವಾಸನೆ ಬೇಡ, ನಾನ್ ಸಿನಿಮಾ ರಂಗದಲ್ಲೇ ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇದ್ದ ಅಣ್ಣವರ ದಾರಿನೇ ಈಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಅನುಸರಿಸಿದ್ದಾರೆ. ಇದು ಅವರ ಅಭಿಮಾನಿಗಳೆಲ್ಲರಿಗೂ ಸಂತಸಕ್ಕೆ ಕಾರಣ ಆಗಿದೆ ಅಂದ್ರೂ ತಪ್ಪಾಗಲ್ಲ. ಸ್ನೇಹಿತರೆ, ನಿಮಗೆಲ್ಲ ನೆನಪಿರಬಹುದು, ಗೋಕಾಕ್ ಚಳುವಳಿ ನಡೆದಿತ್ತು. ಅದು ಕನ್ನಡ ಪರ ಚಳುವಳಿ. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಪ್ರಧಾನ ಪಾತ್ರ ವಹಿಸಿದ್ರು. ಅವರು ಮನಸ್ಸು ಮಾಡಿದ್ರೆ ಆ ಚಳುವಳಿಯ ನಂತರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಬಹುದಾಗಿತ್ತು. ಆಗ ಅವರು ಪ್ರಸಿದ್ಧಿಯ ತುತ್ತ ತುದಿಯಲ್ಲಿದ್ರು. ಅದಕ್ಕೆ ರಿಪ್ಲೈ ಕೊಟ್ಟಿದ್ದಂತ ಡಾಕ್ಟರ್ ರಾಜ್ಕುಮಾರ್ ಅವರು, ನಾನು ಗೋಕಾಕ್ ಚಳುವಳಿ ಮಾಡಿದ್ದು ಕನ್ನಡದ ನೆಲ ಜಲ ಅಭಿಮಾನಕ್ಕೋಸ್ಕರ ಹೊರತು ರಾಜಕೀಯದ ಅನುಕೂಲಕ್ಕಾಗಿ ಅಲ್ಲ ಅನ್ನೋ ಮೂಲಕ ಆ ಬಂದಂತ ಎಲ್ಲ ಆಫರ್ಗಳನ್ನು ತಿರಸ್ಕರಿಸಿದ್ರು. ಈ ಮೂಲಕ ಉಳಿದ ಎಲ್ಲ ಚಿತ್ರನಟರಿಗೂ ಮಾದರಿಯಾಗಿದ್ರು ಆಗ ಡಾಕ್ಟರ್ ರಾಜ್ಕುಮಾರ್. ಆಗಿನ ಜನತಾದಳದವರು ಡಾಕ್ಟರ್ ರಾಜ್ಕುಮಾರ್ಗೆ ಕೇಳ್ಕೊಂಡಿದ್ರು, ಇಂದಿರಾ ಗಾಂಧಿ ಅವರು ಚಿಕ್ಕಮಗಳೂರಿನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ, ನೀವು ನಮ್ಮ ಪಾರ್ಟಿ ಪರವಾಗಿ ಇಂದಿರಾ ಗಾಂಧಿ ವಿರುದ್ಧ ಸ್ಪರ್ಧೆ ಮಾಡಿ ಅಂತ. ಆಗ ಸಹ ಬಂದಿದ್ದ ಆಫರ್ನ ಡಾಕ್ಟರ್ ರಾಜ್ಕುಮಾರ್ ಅವರು ತಿರಸ್ಕರಿಸಿದ್ರು. ನಾನು ರಾಜಕೀಯಕ್ಕಾಗಿ ಮಾಡಿದವನಲ್ಲ, ನನಗೆ ರಾಜಕೀಯ ಒಗ್ಗಿ ಬರಲ್ಲ, ನನ್ನ ಕ್ಷೇತ್ರ ಏನಿದ್ರು ಸಿನಿಮಾ ಕ್ಷೇತ್ರ ಮತ್ತು ಕನ್ನಡದ ಸೇವೆ ಅಂತ ಹೇಳಿ ಬಂದ ಎಲ್ಲ ಆಫರ್ಗಳನ್ನು ನಯವಾಗಿ ತಿರಸ್ಕಾರ ಮಾಡಿದ್ರು. ಸ್ನೇಹಿತರೆ, ನೀವಿಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನಪ್ಪಾ ಅಂದ್ರೆ, ಪುನೀತ್ ರಾಜ್ಕುಮಾರ್ ಅವರು ಈಡಿಗ ಸಮುದಾಯಕ್ಕೆ ಸೇರಿದವರು. ಈಡಿಗ ಸಮುದಾಯ, ಬಿಲ್ಲವ ಸಮುದಾಯ, ಇವೆಲ್ಲ ಸಮುದಾಯಗಳು ಒ ಬಿ ಸಿ ನಲ್ಲಿ ಬರ್ತವೆ. ಇತ್ತೀಚೆಗೆ ಬಿಜೆಪಿಯಿಂದ ಈ ಮತಗಳು ದೂರ ಆಗ್ತಾ ಇದ್ದಾವೆ. ಕಾಂಗ್ರೆಸ್ ಎಲ್ಲಿ ಈ ಮತಗಳನ್ನು ಧ್ರುವೀಕರಣ ಮಾಡ್ಬಿಡುತ್ತೋ ಅನ್ನೋ ಒಂದು ಆತಂಕಕ್ಕೆ ಬಿಜೆಪಿ ಬಿದ್ದಿದೆ. ಹಾಗಾಗಿ ಈಡಿಗ ಸಮುದಾಯದ ಪ್ರಭಾವಿ ನಾಯಕರಾಗಿದ್ದ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಅವರನ್ನೇ ಕಣಕ್ಕಿಳಿಸಿದ್ರೆ ಹೆಂಗೆ, ಲೋಕಸಭೆಯಲ್ಲೂ ನಮಗೆ ಇದಕ್ಕೆ ಅನುಕೂಲ ಆಗ್ಬೋದು ಅನ್ನುವುದು ಬಿಜೆಪಿಗರ ಲೆಕ್ಕಾಚಾರ ಆಗಿತ್ತು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕಂತೂ ಇದರಿಂದ ದೊಡ್ಡ ಮಟ್ಟದ ಅನುಕೂಲ ಆಗ್ತಾ ಇತ್ತು, ಅಶ್ವಿನಿ ಅವರೇನಾದರೂ ಬಿಜೆಪಿಯ ಟಿಕೆಟ್ ಆಫರ್ನ ಅಕ್ಸೆಪ್ಟ್ ಮಾಡಿದ್ರೆ. ನೀವು ಕೇಳ್ಬೋದು, ಗೀತಾ ಶಿವರಾಜ್ ಕುಮಾರ್ ಅವರು ಸಹ ಯಡಿಯೂರಪ್ಪನವರ ವಿರುದ್ಧ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶಿವಮೊಗ್ಗದ ಎಂಪಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ರಲ್ಲ ಅಂತ. ಗೀತಾ ಶಿವರಾಜ್ ಕುಮಾರ್ ಅವರು ದಿವಂಗತ ಬಂಗಾರಪ್ಪನವರ ಪುತ್ರಿ. ಬಂಗಾರಪ್ಪನವರು ಮಾಜಿ ಮುಖ್ಯಮಂತ್ರಿ ಆಗಿದ್ದವರು. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಬ್ಲಡ್ ಅಲ್ಲೇ ರಾಜಕೀಯ ಇತ್ತು. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ರಾಜಕೀಯದಲ್ಲಿ ಆಸಕ್ತಿನೂ ಇತ್ತು. ಅವರು ಚುನಾವಣೆಗೂ ಸಹ ಸ್ಪರ್ಧೆಯನ್ನು ಮಾಡಿದ್ರು. ಆದರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಇದನ್ನು ನಿರಾಕರಿಸುವ ಮೂಲಕ ನನಗೆ ರಾಜಕೀಯದಲ್ಲಿ ಆಸಕ್ತಿ ಇಲ್ಲ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಈ ನಿರ್ಧಾರದ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.